ವೀಕ್ಷಕರೇ, ತುಂಬ ಡೇಸ್ ಆಯಿತು ಈ ಅನ್ನಭಾಗ್ಯ ಯೋಜನೆಗೆ ಯಾವುದೇ ರೀತಿ ಒಂದು ಅಪ್ಡೇಟ್ ಬಂದಿರಲಿಲ್ಲ. ಇವಾಗ ನಮ್ಮ ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಡೆಯಿಂದ ಇದೀಗ ಭರ್ಜರಿ ಗುಡ್ ನ್ಯೂಸ್. ಯಾರ್ಯಾರು ಪ್ರತಿ ತಿಂಗಳು ಈ ಉಚಿತ ಅಕ್ಕಿ ಹಣದ ಬದಲು ದುಡ್ಡು ಪಡಿತಾ ಇದ್ರಲ್ಲ, ನಿಮಗೆಲ್ಲರಿಗೂ ಕೂಡ ಇದೀಗ ಭರ್ಜರಿ ಗುಡ್ ನ್ಯೂಸ್. ಈ ಭರ್ಜರಿ ಗುಡ್ ನ್ಯೂಸ್ ಕೇಳಿದರೆ ಪ್ರತಿಯೊಬ್ಬರು ಕೂಡ ಖುಷಿಯಾಗುತ್ತೆ. ಯಾಕಂತಂದರೆ ತುಂಬ ಡೇಸ್ ಆದಮೇಲೆ ಈ ಥರ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಸೊ ಇದು ಏನಪ್ಪ ಭರ್ಜರಿ ಗುಡ್ ನ್ಯೂಸ್ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಇದು ತುಂಬ ಅಂತಂದರೆ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಈ ವಿಡಿಯೋನ ಕೊನೆ ತನಕ ನೋಡಿದರೆ. ಸೊ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ವೀಕ್ಷಕರೇ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಬಂದಿದೆನಾ ಅಥವಾ ಇಲ್ವಾ, ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮಗೇನೆ ಇರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ಯಾಕಂತಂದರೆ ನಿಮಗೆ ಲಾಸ್ಟು ಯಾವ ಕಂತಿನ ಹಣ ಬಂದಿದೆ ಅಂತ ನಮಗೆ ಗೊತ್ತಾಗಬೇಕು. ಸೊ ಅದ್ರ ಅದಕ್ಕೋಸ್ಕರ ಯಾರಿಗೆ ಯಾವ ಕಂತಿನ ಹಣ ಕೊನೆಯದಾಗಿ ಬಂದಿದೆ ಅದನ್ನು ಕಾಮೆಂಟ್ ಮಾಡಿ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ನಿಮಗೆ ಇವಾಗ ಉಚಿತ ಅಕ್ಕಿ ಹಣ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಇವಾಗ ಬಂದಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಏನಂತ ತಿಳಿಸಿಕೊಡ್ತೇನೆ. ಈ ವಿಡಿಯೋನ ತುಂಬ ಶಾರ್ಟ್ ಆಗಿ ಮಾಡಿದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ವಾಚ್ ಮಾಡಿ. ವೀಕ್ಷಕರೇ, ಈ ಉಚಿತ ಅಕ್ಕಿ ಹಣದ ಬಗ್ಗೆ ಬಂದಿರುವಂತಹ ಈ ಭರ್ಜರಿ ಗುಡ್ ನ್ಯೂಸನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ಫಲಾನುಭವಿಗಳು, ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತಾ ಇದ್ದಾನೆ. ಸೊ ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪ್ಲೀಸ್. ಎಲ್ಲರೂ ಕೂಡ ಒಂದೇ ಒಂದು ಲೈಕ್ ಮಾಡಿ. ಈ ವಿಡಿಯೋಕ್ಕೆ ನಾನು ನಿಮ್ಮಿಂದ ಇಲ್ಲಿ ನಾಲ್ಕುನೂರಿಂದ ಐನೂರು ಲೈಕ್ಸನ್ನು ಅಷ್ಟೇ ಕೇಳ್ತಾ ಇದ್ದೇನೆ. ಸೊ ಜಾಸ್ತಿ ಆಗುತ್ತೆ, ಬಟ್ ನೀವೆಲ್ಲರೂ ಕೂಡ ಮಾಡಿದರೆ ಹಾಗೆ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ಉಚಿತ ಅಕ್ಕಿ ಹಣದ ಬಗ್ಗೆ ಬಂದಿರುವಂತಹ, ಅಂತಂದರೆ ತುಂಬ ಡೇಸ್ ಆದಮೇಲೆ ಬಂದಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇಲ್ಲಿ ನಿಮ್ಮ ಖಾತೆಗಳಿಗೆ ಪ್ರತಿ ತಿಂಗಳು ಕೂಡ ಅಕ್ಕಿ ಏನೋ ಸರ್ಕಾರದ ಬಳಿ ಸ್ಟಾಕ್ ಇಲ್ಲ ಅಂತಂದು ಹಣ ಹಾಕ್ತಾ ಇದ್ದಾರೆ. ಇಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಈ ಉಚಿತ ಅಕ್ಕಿ ಹಣ ಕೊಡಬೇಕಾಗಿತ್ತು, ಅದರ ಬದಲಿ ಹಣ ಹಾಕ್ತಾ ಇದ್ದಾರೆ. ಆದರೆ ಈ ಹಣಕ್ಕೆ ಏನು ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ, ನಿಮಗೆಲ್ಲರಿಗೂ ಕೂಡ ಗೊತ್ತು, ಇವಾಗಲೇ ಈ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಬರಬೇಕಾಗಿತ್ತು, ಆದರೆ ಯಾವುದೇ ರೀತಿ ಈ ಹಣ ಅನ್ನೋದು ಬಂದಿರಲಿಲ್ಲ. ಆದರೆ ಇವಾಗ ಏಪ್ರಿಲ್ ತಿಂಗಳಿನ ಉಚಿತ ಹಣ ಅಕ್ಕಿ ಹಣಕ್ಕೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಸೊ ಇದನ್ನು ನೀವು ನಂಬೋದಿಲ್ಲ. ಏನಪ್ಪ ಅಂತಂದರೆ, ಇಲ್ಲಿ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತಂದರೆ ಅಪ್ ಟು ಮೂರು ತಿಂಗಳಿನ ಕಂತಿನ ಹಣ ಬಂದಿರಲಿಲ್ಲ. ಅಂಥವರಿಗೆ ಒಟ್ಟಿಗೆನೇ ಇಲ್ಲಿ ಮೂರು ತಿಂಗಳ ಅಂತಂದರೆ ಮೂರು ಕಂತಿನ ಹಣಗಳನ್ನು ಇವರು ಒಂದೇ ಬಾರಿಗೆ ಕ್ರೆಡಿಟ್ ಮಾಡ್ತಾರಂತೆ. ಅಂತಂದರೆ ಇದೇ ತಿಂಗಳು, ಅದರಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಇದೇ ತಿಂಗಳು ಇಪ್ಪತ್ತೊಂದನೆಯ ತಾರೀಕಿನ ಮೇಲ್ಪಟ್ಟು ಅಂತಂದರೆ ಇನ್ನೊಂದು ನಾಲ್ಕೈದು ದಿನ ಇಷ್ಟರೊಳಗೆ ನಿಮಗೆ ಈ ಉಚಿತ ಅಕ್ಕಿ ಹಣದ ದುಡ್ಡನ್ನು ಕ್ರೆಡಿಟ್ ಮಾಡ್ತೇವೆ ಅಂತ ಇವರು ತಿಳಿಸಿರುವಂಥದ್ದು. ಸೊ ಈ ಮಾಹಿತಿ ಎಲ್ಲರಿಗೂ ಕೂಡ ಗೊತ್ತಾಗಬೇಕು. ಯಾರಿಗೆ ನಮಗೆ ಉಚಿತ ಅಕ್ಕಿ ಹಣ ಬಂದೇ ಇಲ್ವಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅಂಥವ್ರಿಗೆ ಮೊದಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಒಂದು ಕಂತಿನ ಹಣ ಅಲ್ಲ, ಎರಡು ಕಂತಿನ ಹಣ ಅಲ್ಲ, ಇಲ್ಲಿ ಮೂರು ತಿಂಗಳ ಹಣ ಇಲ್ಲಿ ಒಂದೇ ಬಾರಿಗೆ ಇವರು ಕ್ರೆಡಿಟ್ ಮಾಡ್ತಾ ಇರುವಂಥದ್ದು ಒಂದು ವಿಶೇಷವಾಗಿದೆ. ಸೊ ಪ್ರತಿಯೊಬ್ಬರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಬಹುದು. ಮತ್ತು ಇನ್ನೂ ಒಂದು ಏನು ಮಾಹಿತಿ ಅಂತಂದರೆ, ಇಲ್ಲಿ ನಿಮಗೆ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಮಾತ್ರನೇ ಬಂದಿಲ್ಲ ಸರ್, ನಮಗೆ ಉಳಿದಿರುವಂತಹ ಎಲ್ಲ ತಿಂಗಳಿನ ಹಣ ನಮ್ಮ ಖಾತೆಗಳಿಗೆ ಜಮೆ ಆಗಿದೆ. ಸೊ ಅದೊಂದು ಇನ್ಫಾರ್ಮೇಷನ್ ಮಾತ್ರ ಕೊಡಿ ಅಂತ ನೋಡೋದಾದರೆ ವೀಕ್ಷಕರೇ, ನಿಮಗೆ ಇಪ್ಪತ್ತೊಂದನೆಯ ತಾರೀಕಿನ ಒಳಗಾಗಿ ಆಲ್ಮೋಸ್ಟು ಇಲ್ಲಿ ನಿಮಗೆ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಬರುತ್ತಂತೆ. ಸೊ ಇದು ಯಾರ್ಯಾರಿಗೆ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂಥವ್ರಿಗೆ ಈ ಅಪ್ಡೇಟ್ ಅಪ್ಲೈ ಆಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನನ್ನೇ ತಗೊಂಡು ಮತ್ತೆ ಸಿಗ್ತೇನೆ.